ಇಂಜಿನ್ನ ಡಿಸ್ಮ್ಯಾಂಟಲ್ ಮಾಡಿ ಯಾವತ್ತೂ ಒಂದು ಅಲರ್ಟ್ ಆಗಿ ಇಟ್ಕೊಂಡಿರಿ. ಚೈನನ್ನ ಓವರ್ ಟೈಟ್ ಮಾಡಿಬಿಡಿ. ಟೈಟ್ ಮಾಡಬೇಕಂದ್ರೆ ಎಸ್ಪೆಷಲಿ ಎಕ್ಸ್ಪಲ್ಸ್ಗೆ ಹೇಳ್ತಿದ್ದೀನಿ. ಸ್ನೇಹಿತರೆಲ್ರಿಗೂ ನಮಸ್ಕಾರ. ಫೈನಲಿ ನಮ್ಮ ಎಕ್ಸ್ಪಲ್ಸು ಸರ್ವಿಸ್ ಸೆಂಟ್ರಿಂದ ಸಿಕ್ಕಿದೆ. ಸುಮಾರು 2 ವಾರ ಅದು ಹೆಂಗೆ ಕಳೆದ್ನೋ ಗೊತ್ತಿಲ್ಲ. ಸೊ ಒಂದು ಸಣ್ಣ ಎಡವಟ್ಟಿನಿಂದ ಆಗಿದಂತಹ ಕೆಲಸ, ಇಂಜಿನ್ನ ಡಿಸ್ಮ್ಯಾಂಟಲ್ ಮಾಡಿ ಮತ್ತು ಪಾರ್ಟ್ಸ್ಗಳನ್ನ ಚೇಂಜ್ ಮಾಡಿ ಮತ್ತೆ ಅದನ್ನು ಕಂಪ್ಲೀಟ್ ಮಾಡೋಕ್ಕೆ 2 ವಾರ ಟೈಮ್ ತೊಗೊಂಡು. ಸೊ ಇದರಲ್ಲಿ ಏನೇನು ಚೇಂಜ್ ಮಾಡಿದ್ದಾರೆ ಅಂತಂದರೆ ಸುಮಾರು ಲಿಸ್ಟ್ಗಳಿದೆ. ಸುಮಾರು ಲಿಸ್ಟು ಟೋಟಲ್ಲು 46 ಪಾರ್ಟ್ಸ್ಗಳನ್ನ ಚೇಂಜ್ ಮಾಡಿದ್ದಾರೆ. ಸೊ ಲಿಸ್ಟಲ್ಲಿದೆ. ಸೊ ಟೋಟಲ್ ಬಿಲ್ 9864, 9864 ರೂಪಾಯಿ ಆಗಿದೆ, ಇನ್ಕ್ಲೂಡಿಂಗ್ ಅವ್ರದ್ದು ಲೇಬರ್ ಚಾರ್ಜು ಮತ್ತು ಲೇಬರ್ ಚಾರ್ಜ್ ಎಲ್ಲ ಸೇರಿಸಿ. ನಾನೆಲ್ಲಾದರೂ ಹೊರಗಡೆ ಕೊಡ್ತಾ ಇದೆ ಅಂತಂದರೆ ಸೊ ಇದಕ್ಕಿಂತ ಇನ್ನೂ ಜಾಸ್ತಿ ಆಗಿರ್ಬೋದು. ಯಾಕಂದರೆ ಇಲ್ಲಿ ಸುಮಾರು ಪಾರ್ಟ್ಸ್ಗಳನ್ನ ವಿತ್ ವ್ಯಾರಂಟಿ ಕವರ್ ಆಗುತ್ತೆ ಅಂತ ಹೇಳಿ ಸೆಂಟ್ರಿಗೆ ಕಾಲ್ ಮಾಡಿದೆ. ಸೊ ಈ ಥರ ಇಶ್ಯೂ ಆಗಿದೆ. ಸೊ ಈಗ ಎಮರ್ಜೆನ್ಸಿಗೆ ಏನು ಮಾಡ್ಬೋದು ಅಂದರೆ, ನೀವೇನಾದರೂ ಟೋಯಿಂಗ್ದು ಲೈಕ್ ಎಮರ್ಜೆನ್ಸಿ ಒಂದು ಅಪ್ಲಿಕೇಶನ್ ಅವ್ರದ್ದೇ ಬರುತ್ತೆ, ಇದನ್ನ ತೊಗೊಂಡಿದ್ರೆ ಪ್ಯಾಕೇಜ್ ತೊಗೊಂಡಿದ್ರೆ ಅವರೇ ಬಂದು ಟೋಯಿಂಗ್ ಮಾಡ್ಕೊಂಡು ಹೋಗ್ತಾರೆ ಅಂತ. ನಾನು ಅದೆಲ್ಲ ತೊಗೊಂಡಿಲ್ಲ ಅಂತಂದೆ. ಸೊ ಗಾಡಿನ ಇನ್ನೊಂದು ಸ್ವಲ್ಪ ದೂರ ತಳ್ಕೊಂಡು ಹೋಗಿ ಅಲ್ಲಿ ಟೋಯಿಂಗ್ ಯಾವ ರೀತಿಯಪ್ಪ ಅಂತ ಗೂಗಲೆಲ್ಲ ರಿಸರ್ಚ್ ಮಾಡಿ ಟೂ ವೀಲರ್ ಟೋಯಿಂಗು, ಆಮೇಲೆ ಅವ್ರ ಖರ್ಚು ನನಗೆ ಟೋಯಿಂಗ್ ಬಂದ್ಬಿಟ್ಟು ಅರೌಂಡ್ 1800 ರುಪೀಸ್ ಏನೋ ಚಾರ್ಜ್ ಮಾಡಿದ್ರು 10 ಕಿಲೋಮೀಟರ್ಸ್ಗೆ. ತೊಗೊಂಡೋಗ್ಬಿಟ್ಟು ಸರ್ವಿಸ್ ಸೆಂಟ್ರಿಗೆ ಬಿಟ್ಟಿದ್ದಾದಮೇಲೆ ಸೊ ಅವ್ರು ನನಗೆ ಆಗುತ್ತೆ ಒಂದು 2 ವಾರ ಮ್ಯಾಕ್ಸಿಮಮ್ ಆಗುತ್ತೆ ಅಂತಂದರು. ಅದಾದಮೇಲೆ ಸರಿ, ಇನ್ನೇನು ಬೇರೆ ಆಪ್ಷನ್ ಇಲ್ಲ ನನಗೆ. ಸೊ ನಾನೇನು ಮಾಡಿದೆ, ಗಾಡಿನ ಬಿಟ್ಟೆ ಸರ್ವಿಸ್ ಸೆಂಟ್ರಿಗೆ. ಯಾಕಂದ್ರೆ ನನ್ನ ಗಾಡಿ ಇಲ್ಲ ಅಂದರೆ ಬೇರೆ ಕೆಲಸ ಆಗೋದೇ ಇಲ್ಲ. ಸರಿ, ಪಾಯಿಂಟಿಗೆ ಬರೋಣ. GB shafter ಹೋಯ್ತು. GB shafter ಹೋಗಿದ್ದಾದಮೇಲೆ ಅದು ಕಂಪ್ಲೀಟ್ ಸೆಟ್ ಚೇಂಜ್ ಆಗುತ್ತೆ ಅವ್ರು ಹೇಳಿದ್ರು. ಒಂದು 2 ದಿವಸ ನಾನು ಹೇಳ್ತೀನಿ ಏನೇನು ಚೇಂಜಸ್ ಆಗಿದೆ. ಕಂಪ್ಲೀಟ್ ಇಂಜಿನ್ನ ಡಿಸ್ಮ್ಯಾಂಟಲ್ ಮಾಡಿ ಅದಾದಮೇಲೆ ಕೆಲವೊಂದು ಪಾರ್ಟ್ಸ್ ಯಾವುದೇ ಒಂದಕ್ಕೊಂದು ಲಿಂಕ್ ಇರುತ್ತೆ, ಓಕೆನಾ. ಸೊ ಅದನ್ನೇನು ಮಾಡಿದ್ರು, ಇದು ಹೋಗಿದೆ ಇದು ಹೋಗಿದೆ ಅಂತ ಅಂದ್ಬಿಟ್ಟು ಕಂಪ್ಲೀಟ್ ಮಾಡಿ ಕೊಡೋದಕ್ಕೆ 2 ವಾರ ಆಯಿತು. ಸೊ ಗಾಡಿ ಮೇಲೆ ಕೂತ್ಕೊಂಡಿದ್ದಾದಮೇಲೆ ಟೆಕ್ನಿಷಿಯನ್ನು ಚೈನ್ ಅಲೈನ್ಮೆಂಟ್ನ ಚೆಕ್ ಮಾಡ್ಕೋಬೇಕು. ನನ್ನ ಕೇಸಲ್ಲಿ ಏನಾಯಿತು, ಚೈನ್ ಓವರ್ ಟೈಟ್ ಆಗೋಯ್ತು. ಸೊ ಓವರ್ ಟೈಟ್ ಆಗ ಕಾರಣದಿಂದವಾಗಿ ಸ್ಟ್ರೆಂತ್ ಇರುವಷ್ಟು ಮೂವ್ಮೆಂಟ್ ಆಗ್ತಾಯಿತ್ತು. ಅದು ಯಾವಾಗ ಈ ಫ್ರಿಕ್ಷನ್ ಏನಾಯಿತು, ಓವರ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. GB shafter ಒಂದು ಕಟಿಂಗ್ಸ್ ಥರ ಕೊಟ್ಟಿರ್ತಾರೆ. ಆ ಕಟಿಂಗ್ಸ್ ಬಂದ್ಬಿಟ್ಟು ಸ್ಮೂತ್ ಆಗಿ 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 ಗ್ರಿಪ್ಪೇ ಸಿಕ್ಕಿಲ್ಲ. ಅದೇನಾಯಿತು, ಗೇರಿಗೆ ಹಾಕಿದ್ರು ಕೂಡ ಮೂವ್ಮೆಂಟ್ ಆಗ್ತಾಯಿಲ್ಲ. ಜಸ್ಟ್ ಚೈನ್ ಫ್ರಿಕ್ಷನ್ ಆಗ್ತಿದೆ, ಗಾಡಿ ಮೂವ್ಮೆಂಟ್ ಆಗ್ತಿಲ್ಲ. ಅಂದರೆ ಈ ಪ್ರಾಬ್ಲಮ್ಸ್ ಇರುತ್ತೆ. ಇವಾಗ 5 ವರ್ಷ ಇಂಜಿನ್ ವ್ಯಾರಂಟಿ ಅಂತ ಹೇಳಿರ್ತಾರೆ ಕಂಪನಿ, ಹೀರೋ ಕಂಪನಿಯವರು. ಸೊ 5 ವರ್ಷ ಇಂಜಿನ್ ವ್ಯಾರಂಟಿ ಕೊಟ್ಟಿರ್ತಾರೆ. ಸೊ 5 ವರ್ಷ ಆಗೋವರೆಗೂ ಮ್ಯಾಕ್ಸಿಮಮ್ ನೀವು ಕಂಪನಿ ಸರ್ವಿಸ್ ಸೆಂಟ್ರಲ್ಲೇ ಕೊಡಿ. ಒಬ್ಬರು ಒಳ್ಳೆಯವರು ಟೆಕ್ನಿಷಿಯನ್, ಫಾರ್ ಎಕ್ಸಾಂಪಲ್ ಮ್ಯಾಕ್ಸ್ ಮೋಟರ್ಸಲ್ಲಿ ಎಕ್ಸಾಂಪಲ್ ಅಲ್ಲ, ಲೋಕೇಶ್ ಅಂತಿದ್ದಾರೆ, ಅವರು ಟೆಕ್ನಿಷಿಯನ್ನು ಸೂಪರಾಗಿ ಕೆಲಸ ಮಾಡಿಕೊಡ್ತಾರೆ. ಟೈಮ್ ತೊಗೋತಾರೆ, ಬಟ್ ಕೆಲಸ ಕರೆಕ್ಟಾಗಿ ಮಾಡಿಕೊಡ್ತಾರೆ. ತೊಗೊಂಡ್ರೆ 2 ವಾರ ಟೈಮು, ಬಟ್ ಅವ್ರಿಗೂ ಸ್ವಲ್ಪ ಟೈಮ್ ಕೊಡೋಕ್ಕೆ. ನಮ್ಮದು ಒಬ್ಬರದೇ ಗಾಡಿ ಅಂತಲ್ಲ, ಸುಮಾರು ಗಾಡಿಗಳಿರುತ್ತೆ.
ಸ್ವಲ್ಪ ರಿಕ್ವೆಸ್ಟ್ ಮಾಡಿ, ಸೊ ಬೇಗ ಮುಗಿಸ್ಕೊಡಿ, ನನಗೆ ಗಾಡಿ ಇಲ್ಲಾಂದರೆ ಕೆಲಸ ಆಗಲ್ಲ ಅಂತ ಅಂದ್ಬಿಟ್ಟು ಕಂಪ್ಲೀಟ್ ಮಾಡಿಸ್ಕೊಂಡು ಬಂದೆ. ಮ್ಯಾಕ್ಸಿಮಮ್ಮು 5 ಇಯರ್ಸ್ ಇತ್ತು. ಇರೋದ್ರಿಂದ ಸುಮಾರು ಇದು ತೋರಿಸ್ತೀನಿ ನೋಡಿ, ನಿಮ್ಗೆ ಕಾಣಿಸ್ತಿದೆಯಲ್ವ, ಇಲ್ಲಿ ವ್ಯಾರಂಟಿ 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 ಅಂತ ಇದೆ. ಇದೆಲ್ಲ ಬಂದ್ಬಿಟ್ಟು ವ್ಯಾರಂಟಿ ಕ್ಲೇಮ್ ಆಗಿದೆ. ಟೋಟಲ್ 46 ಪಾರ್ಟ್ಸಲ್ಲಿ ಸುಮಾರು ಅಂಡರ್ ವ್ಯಾರಂಟಿ ಬರುತ್ತೆ. ಅದು ನನಗೆ ಒಂದು ಸ್ವಲ್ಪ ಉಳಿತಾಯ ಆಯಿತು ಅಷ್ಟೇ. ಸೊ ನೆಕ್ಸ್ಟ್ ಟೈಮಿಂದ ಎಲ್ಲಾದರೂ ಮಾಡಿಸ್ಬೇಕಾದ್ರೆ ಹುಷಾರಾಗಿ ಚೈನ್ ಟೈಟ್ನ ನೋಡಿಕೊಂಡು ಅಲೈನ್ಮೆಂಟು ನೀವು ಗಾಡಿ ಮೇಲೆ ಕೂತ್ಕೊಂಡು ಚೈನ್ ಟೈಟ್ನ ಮಾಡಿಕೊಂಡು ಕ್ಲಿಯರ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಂತರ 9,000 ರುಪೀಸ್, 9,000 ಹತ್ರ ಹತ್ರ ನಿಯರ್ ಟು 10,000 ರುಪೀಸ್ ಅಂತ ಇಟ್ಕೊಳ್ಳಿ, ಹತ್ರ 10,000 ರುಪೀಸ್ ಖರ್ಚಾಗುತ್ತೆ. ಈ ಥರ ಆಗೋದು ಬೇಡ ಅಂದರೆ ಆನ್ ಟೈಮ್ ಕರೆಕ್ಟಾಗಿ ರಿಕ್ವೈರ್ಮೆಂಟ್ ವ್ಯಾರಂಟಿ ಕ್ಲೇಮ್ ಆಗೋವರೆಗೂ ಬೇರೆ ಕಡೆ ಎಲ್ಲೂ ಕೊಡೋಕೆ ಹೋಗಬೇಡಿ, ಸರ್ವಿಸ್ ಸೆಂಟರ್ಗಳಲ್ಲೇ ಕೊಡಿ. ಅದಾದಮೇಲೆ 5 ವರ್ಷ ಆದಮೇಲೆ ನಿಮ್ಮ ಇಷ್ಟ. ಅದೊಂದು ಹೇಳೋಣ ಅಂತ ಅಂದ್ಬಿಟ್ಟು explain ಮಾಡಿದೆ ಅಷ್ಟೇ. ಸೊ ನೀವೇನಾದ್ರು ಮಾಡೋಂಗಿದ್ರೆ ಸ್ವಲ್ಪ ಹುಷಾರಾಗಿರಿ, ಓವರ್ ಟೈಟ್ ಮಾಡ್ಸೋಕ್ಬೇಡಿ. Thank you so much. ಇದೇ ಥರ ವೀಡಿಯೋಸ್ನ ಮತ್ತೆ ನನಗಾಗಿರೋಂಥ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಹೋಗ್ತೀನಿ. ಧನ್ಯವಾದ.